ಇವತ್ತು ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಂಘದ ವತಿಯಿಂದ ರಾಜ್ಯ ಮಟ್ಟದ ಸಮುದಾಯ ಆರೋಗ್ಯ ಅಧಿಕಾರಿ ಸಂರಕ್ಷಣಾ ಸಮಾವೇಶವನ್ನು ಈ ಮೈಸೂರು ಭಾಗದಲ್ಲಿ ಹಮ್ಮಿಕೊಂಡಿದ್ದೀವಿ. ಸೊ ಈ ಒಂದು ಸಮಾವೇಶದಲ್ಲಿ ಮೂವತ್ತು ಜಿಲ್ಲೆಯಿಂದ ಆ, ಆರು ಸಾವಿರಕ್ಕಿಂತ ಹೆಚ್ಚು ಸಮುದಾಯ ಆರೋಗ್ಯ ಅಧಿಕಾರಿಗಳು ಈ ಸಮಾವೇಶದಲ್ಲಿ ಭಾಗಿಯಾಗಿದ್ದಾರೆ. ಸೊ ಅದ್ರ ಜೊತೆಗೆ ನಮ್ಮ ಕಾರ್ಯಕ್ರಮ ಹಿನ್ನೆಲೆ, ಕಾರ್ಯಕ್ರಮ ಈ ಯಾತಕ್ಕಾಗಿ ಬಂತು, ಜನರಿಗೆ ಸಾರ್ವಜನಿಕ ಸಿಗುವಂಥ ಸೇವೆ, ಅದ್ರ ಜೊತೆಗೆ ನಮ್ಮ ನೌಕರರ ಬೇಡಿಕೆಗಳು ಕೂಡ ನಾವು ಮಾನ್ಯ ಮುಖ್ಯಮಂತ್ರಿಯವರ ಆ, ಉಪಸ್ಥಿತಿಯಲ್ಲಿ ನಾವು ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಈಗಲೇ ಮುಖ್ಯ ಮಾನ್ಯ ಮುಖ್ಯಮಂತ್ರಿಯವರು ತಿಳಿಸಿದ್ದಾರೆ, ಕೆಲವೊಂದು ಬೇಡಿಕೆಗಳು ಆರರಲ್ಲಿ ಮೂರು ಬೇಡಿಕೆಗಳು ಈಡೇರಿಸಿದ್ದಾರೆ. ಮೊದಲನೇ ಬೇಡಿಕೆ ಏನಪ್ಪ ಅಂದರೆ ಒಂದು ಫೈವ್ ಪರ್ಸೆಂಟ್ ಇಂಕ್ರಿಮೆಂಟ್, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಇಂಕ್ರಿಮೆಂಟ್ ಕೊಟ್ಟಿದ್ದಾರೆ. ಸೊ ಇನ್ನೂ ಒಂದು ಜಿಲ್ಲೆಯಿಂದ ಜಿಲ್ಲೆಗೆ ಟ್ರಾನ್ಸ್ಫರ್, ಅದು ಇಲ್ಲಿವರೆಗೂ ಎನ್ ಎಚ್ ಎಮ್ ಸಿಬ್ಬಂದಿಯವರಿಗೆ ಜಿಲ್ಲೆಯಿಂದ ಜಿಲ್ಲೆಗೆ ವರ್ಗಾವಣೆ ಅವಕ- ಅವಕಾಶಗಳು ಕೆಲವು ಇಲ್ಲಿವರೆಗೂ ಯಾವುದೇ ಇಲಾಖೆಯಿಂದಾಗಲಿ ಮತ್ತು ಸರ್ಕಾರ ಹಿಂದಿನ ಸರ್ಕಾರದಿಂದ ಆಗಿದ್ದಿಲ್ಲ. ಸೊ ಈಗಿರುವಂಥ ಮುಖ್ಯಮಂತ್ರಿಯವರು ನಮಗೆ ಜಿಲ್ಲೆಯಿಂದ ಜಿಲ್ಲೆಗೆ ಸಮುದಾಯ ಆರೋಗ್ಯ ಅಧಿಕಾರಿಗಳಿಗೆ ಆ, ವರ್ಗಾವಣೆ ಅವಕಾಶ ಕಲ್ಪಿಸಿದ್ದಾರೆ, ಮಾಡ್ತೀನಿ ಅಂತ ಕೂಡ ಭರವಸೆ ನೀಡಿದ್ದಾರೆ. ಸೊ ಮೂರನೇ ಬೇಡಿಕೆ ಸೊ ಲಾಯಲ್ಟಿ ಬೋನಸ್, ಮೂರು ವರ್ಷ ಸೇವೆ ಪೂರೈಸಿದ ಸಮುದಾಯ ಆರೋಗ್ಯ ಅಧಿಕಾರಿಗಳ ಮತ್ತು ಐದು ವರ್ಷ ಸೇವೆ ಪೂರೈಸಿದ ಸಮುದಾಯ ಆರೋಗ್ಯ ಅಧಿಕಾರಿಗಳ ಲಾಯಲ್ಟಿ ಬೋನಸ್ ಅಂತ ಬರುತ್ತೆ. ಎನ್ ಎಚ್ ಎಮ್ ಅಲ್ಲಿ ಎಲ್ಲ ಸಿಬ್ಬಂದಿ ವರ್ಗದವರು ಕೊಡ್ತಾ ಇರ್ತಾರೆ, ಆದರೆ ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳ ಮಾತ್ರ ಕೈ ಬಿಟ್ಟಿದ್ದರು. ಅದ್ರ ಭಾಗವಾಗಿ ಇವತ್ತು ನಾವು ಮಾನ್ಯ ಮುಖ್ಯಮಂತ್ರಿಯವ್ರಿಗೂ ಸ- ಮತ್ತು ನಮ್ಮ ಆರೋಗ್ಯ ಸಚಿವರು ಕೂಡ ಪ್ರಸ್ತಾವನೆ ಸಲ್ಲಿಸಿ ಅದನ್ನು ಕೂಡ ಪಾಸಿಟಿವ್ ಆಗಿ ಮಾಡ್ತೀನಿ, ಅದು ಮಾಡಿಕೊಡ್ತೀನಿ ಅಂತ, ಖಂಡಿತವಾಗಿ ಮಾಡಿಕೊಡ್ತೀನಿ ಅಂತ ಮಾನ್ಯ ಮುಖ್ಯಮಂತ್ರಿ ಭರವಸೆ ನೀಡಿದ್ದಾರೆ.
ಹಾಗೆಯೇ ಇನ್ನೂ ಒಂದು ಏನು ಇನ್ನೊಂದು ಗ್ಯಾರಂಟಿ ಜೊತೆಗೆ ಇನ್ನೊಂದು ಸೇರಿಸ್ತೀವಿ ಅಂತ.
ಈ ಕಾಯಮಾತಿ ಗುತ್ತಿಗೆ ನೌಕರಲ್ಲಿ ಯಾವುದೇ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೇಳು ಸಾವಿರ ಗುತ್ತಿಗೆ ನೌಕರರಿದ್ದಾರೆ. ಅದರಲ್ಲಿ ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳ ಕ್ಯಾಡರ್ನೇ ಬೇರೆ. ಯಾಕಂದರೆ ಆರು ವರ್ಷ ಸೇವೆ ಪೂರೈಸಿದ ಸಮುದಾಯ ಆರೋಗ್ಯ ಅಧಿಕಾರಿಗಳ ಕಾಯಮತಿ ಮಾಡಬೇಕಂತೇಳಿ C P S C U S C ಒಂದು ಪಾಲಿಸಿ ಮೇಕಿಂಗ್ ಇದೆ, Government of India C P S C U S C guidelines ಪ್ರಕಾರ. ಸೊ ಆರು ವರ್ಷ ಸೇವೆ ಪೂರೈಸಿದ ಸಮುದಾಯ ಆರೋಗ್ಯ ಕಾಯಮತಿ ಮಾಡಬೇಕು. ಆ ಪ್ರಸ್ತಾಪನೆ ಈ ಒಂದು ಸಮಾವೇಶದಲ್ಲಿ ಇಟ್ಟಿದ್ದೀವಿ. ಸೊ ಮಾನ್ಯ ಮುಖ್ಯಮಂತ್ರಿಯವರು ಈಗಾಗಲೇ ಇದ್ರ ಬಗ್ಗೆ ಚರ್ಚೆ ಮಾಡ್ತೀನಿ, ಆರೋಗ್ಯ ಸಚಿವರ ಜೊತೆ ಚರ್ಚೆ ಮಾಡಿ ಮುಂದಿನ ಬೆಳವಣಿಗೆ ತಿಳಿಸ್ತೀನಿ ಅಂತೇಳಿ ನಮಗೆ ಸಂಘಕ್ಕೆ ಮಾಹಿತಿ ಕೊಟ್ಟಿದ್ದಾರೆ.
ಸರ್, ತಮ್ಮ ಹೆಸರು?
ಮಮ್ಮಿದ್ ಗಾಯಕ್ವಾಡ್, ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ರಾಜ್ಯ ಸಮುದಾಯ ಆರೋಗ್ಯ ಎನ್ ಎಚ್ ಎಂ ಗುತ್ತಿಗೆ ನೌಕರ ಸಂಘ, ಬೆಂಗಳೂರು.